ಎಲ್ಲರಿಗೂ ನಮಸ್ಕಾರ. ನಾನು Doctor Sapna, professor in Ayurveda. ರಾಷ್ಟ್ರೀಯ ಆಯುರ್ವೇದ ದಿನ ಅಥವಾ ನ್ಯಾಷನಲ್ ಆಯುರ್ವೇದ ಡೇ ಅಂಗವಾಗಿ ತಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯ ಲಭಿಸಲಿ ಎಂದು ಧನ್ವಂತರಿಯಲ್ಲಿ ಪ್ರಾರ್ಥಿಸುತ್ತೇನೆ. ಆಯುರ್ವೇದ ಅಮೃತಾನಾಂ ಶ್ರೇಷ್ಠ. ಇದರ ಬಗ್ಗೆ ನನ್ನ ಒಂದು ಚಿಕ್ಕ ಮನಸ್ಸಿನ ಆಳದ ಪದಗಳನ್ನ ಬರೆದಿದ್ದೇನೆ. ಅದನ್ನು ತಮ್ಮ ಎಲ್ಲರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಯುರ್ವೇದ ಅಮೃತಾನಾಂ ಶ್ರೇಷ್ಠ. ಸ್ವಸ್ಥನಿದ್ದವನ ಸ್ವಾಸ್ಥ್ಯ ಕಾಪಾಡು ಎಂದಿತು ವೇದ. ರೋಗ ಬಂದೊಡೆ ಭೇಷಜವ ಬೇಡು ಎಂದು ಹೇಳಿತು. ಬಾಲ್ಯ, ಯೌವನ, ವೃದ್ಧಾವಸ್ಥೆಯ ವರ್ಣಿಸುತ್ತಾ ಸ್ವಾಭಾವಿಕ ವ್ಯಾಧಿ ಇದು ಮಾಯೆಯಲ್ಲ ತಿಳಿ ಎಂದು ತಿಳಿ ಹೇಳಿತು. ಯುಕ್ತಿಯಿಂದ ನಮ್ಮ ದೋಷ, ಧಾತು, ಅಗ್ನಿಯ ತಾಳು, ಸತ್ವಾವಜಯದಿಂದ ಪ್ರಸನ್ನ ಇಂದ್ರಿಯ ಮನದಿ ಬಾಳು ಎಂದು ತಿಳಿ ಹೇಳಿತು. ದೈವ ವ್ಯಪಾಶ್ರಯದಿ ಸ್ವಕೃತ ಕರ್ಮವ ತಿಳಿ, ಅಜ್ಞಾನದಿಂದ ತುಂಬಿದ ಅಹಂನ ಅಳಿ, ವೃತ್ತಿಯಿಂದ ನಿವೃತ್ತಿಯವರೆಗೂ ಸ್ವಸ್ಥದಿಂದಿರಲು ಪಾಲಿಸು ದಿನಚರ್ಯೆ ಋತುಚರ್ಯೆಗಳ, ಪ್ರಸನ್ನ ಆತ್ಮ ಪಡೆ ಸದ್ವೃತ್ತಗಳನ್ನು ಸದಾ ಪಾಲಿಸುತ್ತ. ರೋಗ ಬಂದವರು ಹಾಗಿದ್ದರೆ ನಮ್ಮ ಕತೆ ಏನು ಎನ್ನಲು ನಿಧಾನ ಪರಿವರ್ಜನೆಯೇ ಮೂಲ ಮಂತ್ರವೆಂದಿತು. ಹೀನ ಮಿಥ್ಯ ಅತಿಯೋಗಗಳ ಮಿತಿಯ ತಿಳಿದು ಬಾಳು ಎಂದು ಹೇಳಿತು. ಹೌದು, ಗೊಟ್ಟು ವೈದ್ಯಕೀಯವಲ್ಲವೀ ಆಯುರ್ವೇದ, ಸರಳ ಸತ್ವ ಸ್ವಚ್ಛ ಜ್ಞಾನ ಭಂಡಾರ. ನ್ಯಾಯದಿಂದಿರಲು ನ್ಯಾಯದ ನಡೆ ನುಡಿ ಇರಲು ಅರಿವಾಗದೆ ಪರೋಕ್ಷ ಅಪರೋಕ್ಷದ ಈ ಜ್ಞಾನದ ನಿಧಿ. ಅನುಮಾನ ಪ್ರಮಾಣದಿ ಮಿಂದೇಳಲು ಸಾರ್ಥಕವೆನಿಸಿತು ಈ ಜ್ಞಾನ ಅಮೃತಾನಾಂ ಶ್ರೇಷ್ಠ ಆಯುರ್ವೇದ. ಧನ್ಯವಾದ. ಅಂದರೆ ಆಯುರ್ವೇದದಲ್ಲಿ ದಿನಚರ್ಯೆ, ಋತುಚರ್ಯೆ, ಸ್ವಸ್ಥವೃತ್ತ ಅಂದರೆ ದಿನನಿತ್ಯ ಪಾಲಿಸ್ತಕ್ಕಂತಹ ಸದ್ವೃತ್ತಗಳು, ಸದಾಚಾರಗಳನ್ನ ಯಾವ ರೀತಿ ವರ್ಣನೆ ಮಾಡಿದ್ದಾರೆ ಹಾಗೂ ಮೂರು ರೀತಿಯ ಚಿಕಿತ್ಸೆಗಳು, ದೈವ ವ್ಯಪಾಶ್ರಯ, ಯುಕ್ತಿ ವ್ಯಪಾಶ್ರಯ, ಸತ್ವಾವಜಯ ಚಿಕಿತ್ಸೆಗಳು, ಇದನ್ನೆಲ್ಲ ಕ್ರೋಢೀಕರಿಸಿ ಏನೆಲ್ಲ ಜ್ಞಾನ ಭಂಡಾರವನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ ಅಂತ ಹೇಳಿ ಈ ಒಂದು ನಾಲ್ಕಾರು ಸಾಲುಗಳಲ್ಲಿ ತಿಳಿ ಹೇಳಿದ್ದೇನೆ. ಎಲ್ಲರಿಗೂ ಶುಭವಾಗಲಿ, ಆರೋಗ್ಯ ಭಾಗ್ಯ ಲಭಿಸಲಿ. ನಮಸ್ಕಾರ.